Hi friends, welcome to my channel. ಆಸೆ ನಾಳೆಯ ಸಂಚಿಕೆಯಲ್ಲಿ ಏನಾಗುತ್ತೆ ನೋಡೋಣ. ಅದಕ್ಕಿಂತ ಮುಂಚೆ ನೀವಿನ್ನೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನನ್ನ ವಿಡಿಯೋ ಇಷ್ಟ ಆದಲ್ಲಿ ಒಂದು ಲೈಕ್ ಮಾಡೋದನ್ನ ಮರಿಬೇಡಿ. ಸಂಚಿಕೆ ಶುರುವಿನಲ್ಲಿ ಶಾಂತಿ, ರಂಗನಾಥ್ ಹಾಗೆ ರೋಹಿಣಿ, ಮನೋಜ್ ಎಲ್ಲ ಮನೆಗೆ ಬಂದಿರ್ತಾರೆ. ಆಗ ಶಾಂತಿ ತುಂಬಾ ಟೆನ್ಷನ್ ಮಾಡಿಕೊಂಡು ಆ ಕಡೆ ಈ ಕಡೆ ಓಡಾಡ್ತಾ ಇರುವಾಗ ಅದನ್ನು ನೋಡಿಕೊಂಡು ರೋಹಿಣಿ, ಯಪ್ಪ ನಾನು ಅಂದ್ಕೊಂಡಿದ್ದು ಜಗಳ ಆಗಿಲ್ಲ ಅಂದ್ರೂ ಮದುವೆ ಮಂಟಪದಲ್ಲಿ ದೊಡ್ಡ ಜಗಳನೇ ಆಯಿತು ಸೂರ್ಯ ಅವರಿಂದ, ನನಗೆ ಬೇಕಾಗಿರೋದು ಇದೆ, ಅತ್ತೆ ಆ ಟೆನ್ಷನಲ್ಲಿ ನನ್ನ ವಿಷಯ ಮರ್ತೇ ಬಿಟ್ಟಿದ್ದಾರೆ, ತುಂಬ thanks ದೇವ್ರೆ ಅಂತ ಮನಸ್ಸಲ್ಲೇ ಅನ್ಕೊತಾ ಇರ್ತಾರೆ. ಆಗ ಮನೋಜ್, ಅಮ್ಮ ಹೊಟ್ಟೆ ತುಂಬ ಹಸಿತಾ ಇದೆ, ಆ ಗಲಾಟೆಯಲ್ಲಿ ಊಟ ಮಾಡೋದನ್ನೇ ಮರ್ತುಬಿಟ್ಟೆ ಅಮ್ಮ, ನೀನೇನಾದರೂ ಈಗ ಬಿಸಿ ಬಿಸಿಯಾಗಿ ಮಾಡಿ ಹಾಕಿದರೆ ಊಟ ಮಾಡಿ ಮಲ್ಕೊಬಿಡ್ತೀನಿ ಅಂತ ಹೇಳಿದಾಗ ಅದನ್ನು ಕೇಳಿಸ್ಕೊಂಡು ಮನೆಯೇ ಹತ್ಕೊಂಡು ಉರಿತಾ ಇದೆ, ನಮ್ಮ ಮರ್ಯಾದಿನೇ ಚಾಪೆ ಹಾಸ್ಕೊಂಡು ಮಲಗಿದೆ, ನಿಂಗೆ ಊಟ ಮಾಡಿ ಮಲಗೋ ಆಸೆನಾ ಅಂತ ಮನೋಜಿಗೆ ಸರಿ ಬೈದಾಗ, ನಾನೇನ ಅಂತದ್ ಮಾತಾಡಿದೆ ಅಮ್ಮ, ಈಗ ನೀನ್ಯಾಕೆ ನನ್ನ ಮೇಲೆ ಇದು ಮಾಡ್ತಾ ಇದೀಯ ಅಂತ ಹೇಳುವಾಗ, ನಿನ್ನನ್ನೆಲ್ಲ ಕಾಣೋ, ಅವ್ರನ್ನ ಬೈಬೇಕು, ಆ ಸೂರ್ಯ ರೌಡಿ ಬರೋದು ಬೇಡ ಅಂತ ಹೇಳಿದರೆ ನನ್ನ ಮಾತು ಕೇಳಲಿಲ್ಲ, ಅವನ್ನ ಬರಲೇಬೇಕು, ಇಲ್ಲ ಅಂತ ಹೇಳಿದ್ರೆ ನಾನು ಬರೋದಿಲ್ಲ ಅಂತ ಹೇಳಿ ಖ್ಯಾತೆ ತೆಗೆದ್ರು, ಅವರಿಗೆ ಅವರಿಗೆ ಅನ್ಬೇಕು ಅಂತ ಹೇಳ್ತಾ ಇರುವಾಗ ಹಿಂದ್ಗಡೆಯಿಂದ ರಂಗನಾಥ್ ಬಂದು ನಿಂತಿರ್ತಾನೆ. ಅದನ್ನ ನೋಡಿ ಶಾಂತಿ ತುಂಬ ಗಾಬರಿ ಆಗುತ್ತೆ. ಆಗ ಈಗ ನಿಮಗೆ ಸಮಾಧಾನ ಆಯ್ತಾ, ಎಲ್ಲ ನೀವು ಅನ್ಕೊಂಡಾಗೆ ಆಯಿತು ತಾನೆ, ಇವಾಗ ನಿಮಗೆ ಫುಲ್ ಸಮಾಧಾನ ಆಗಿರಬೇಕು ತಾನೆ ಅಂತ ಶಾಂತಿ ಹೇಳ್ತಾಳೆ. ಆಗ ರೋಹಿಣಿ, ಮಾವ ನೀವು ಸೂರ್ಯನ ತುಂಬ ನಂಬಿದ್ರಿ, ಈಗ ನೋಡಿದ್ರೆ ಅವನು ಎಂಥ ಕೆಲಸ ಮಾಡ್ದ ಅಂತ. ಶ್ರುತಿ ಅವರಪ್ಪ ಇವ್ರಕ್ಕಿಂತ ದೊಡ್ಡವರು ಅಂತನೂ ನೋಡದೆ ಅವರಿಗೆ ಸರಿಯಾಗಿ ಹೊಡಿದ್ರು, ಇದೆಲ್ಲ ತಪ್ಪಲ್ವಾ ಮಾವ, ದೊಡ್ಡವರಿಗೆ ಏನೇ ತಪ್ಪು ಮಾಡಿದ್ರು ಅವ್ರನ್ನ ಕ್ಷಮಿಸ್ಬೇಕು, ಅಥವಾ ಅವರಿಗೆ ಸ್ವಲ್ಪ ತಗ್ಗಿ ಬಗ್ಗಿ ಮಾತಾಡಿದ್ರೆ ಎಲ್ಲಾನು ಬಗೆಹರಿತಿತ್ತಲ್ವಾ ಮಾವ ಅಂತ ರೋಹಿಣಿ ಮತ್ತೆ ಶಾಂತಿ ಮುಂದೆ ಬಿಲ್ಡಪ್ ಕೊಡ್ತಾ ಇರ್ತಾಳೆ. ಆಗ ಮನೋಜ ಕೂಡ ಅವನು ಇಲ್ಲಿ ಮಾತ್ರ ಅಲ್ಲ, ಎಲ್ಲಿ ಹೋದ್ರೂ ಹೀಗೆ ಯಾವ್ದಾದ್ರೂ ಒಂದು ವಿಷಯಕ್ಕೆ ಖ್ಯಾತೆ ತೆಗ್ದೇ ತೆಗಿತಾನೆ ಅಂತ ಮತ್ತೆ ಸೂರ್ಯನ ವಿರುದ್ಧನೇ ಮಾತಾಡೋಕ್ಕೆ ಮನೋಜ ಕೂಡ ಸ್ಟಾರ್ಟ್ ಮಾಡ್ತಾನೆ. ಆಗ ಶಾಂತಿ, ಯಾವ ಜನ್ಮದಲ್ಲಿ ಏನು ಪಾಪ ಮಾಡಿದ್ನೋ ಏನೋ, ಇವನ್ನ ಮಗನಾಗಿ ಪಡೆದು ಬಿಟ್ಟೆ, ಈಗ ಬೀಗ್ರ ಮುಂದೆ ಎಲ್ಲ ಹೇಗೆ ಮುಖ ಎತ್ಕೊಂಡು ತಿರ್ಗೋದು, ಅವ್ರು ಎಷ್ಟೋ ಸರಿ ಹೇಳಿದ್ರು ಅವ್ನು ಬರೋದು ಬೇಡ, ನಮ್ಮ ಹೆಸರನ್ನ ಹಾಳು ಮಾಡಬೇಡಿ, ಅವ್ನ ಅಲ್ಲಿಗೆಲ್ಲ ಕರ್ಕೊಂಡು ಬರಬೇಡಿ ಅಂತ ಎಷ್ಟು ಸರಿ ಹೇಳಿದ್ರು. ಆಗ ನಾನು ಏನು ಆಗಲ್ಲ ಅಂತ ಮಾತು ಕೊಟ್ಟಿದ್ದೆ, ಈಗ ಅವ್ರು ಹೇಳ್ದ ಹಾಗೆ ನಡೀತು. ಇನ್ನು ಅವ್ರು ನಮ್ಮನ್ನ ನೋಡಿದ್ರೆ ಹೇಗ್ರಿ ಮರ್ಯಾದೆ ಕೊಡ್ತಾರೆ, ಹೀಗೆಲ್ಲ ಮಾಡ್ಬಿಟ್ನಲ್ಲ ಆ ಕುಡ್ಕ, ಜೊತೆಲಿ ಸಾಲ್ದು ಅಂತ ಇನ್ನೊಬ್ಳು ಬೇರೆ ಬೇರೆ ಬಂದು ಸೇರ್ಕೊಂಡಿದ್ದಾಳೆ, ಅವಳೇ ಇದನ್ನೆಲ್ಲ ಕುಮ್ಮಕ್ಕು ಏರ್ಸ್ಕೊಟ್ಟಿರೋದು, ಅವಳು ಬೆರಳು ಆಡ್ಸ್ದಂಗೆ ಇವನು ಆಡ್ತಾನೆ, ಬೆರಳೆಣಿಕೆಯಲ್ಲಿ ಅವಳು ಅವನ್ನ ಇಟ್ಕೊಂಡಿದ್ದಾಳೆ, ಅವಳು ಬೇಳೆ ಬೇಯಿಸ್ಕೊಳ್ಳೋಕೆ ಇವನ್ನ ಮುಂದೆ ಕಳಿಸ್ತಾಳೆ ಅವಳು. ಆಗ ರಂಗನಾಥಿ ಕೋಪ ಬಂದ್ಬಿಟ್ಟು ಬಾಯಿ ಮುಚ್ಚು ಅಂತ ಹೇಳಿದೆ ಅಂತ ಜೋರಾಗಿ ಕಿರಿಸ್ತಾರೆ. ನಂತರ ಮನೋಜ್ ಹತ್ರ ಬಂದ್ಬಿಟ್ಟು ರವಿ ಶ್ರುತಿ ಬಂದಿಲ್ವೇನಪ್ಪ ಅಂತ ಕೇಳ್ತಾರೆ. ಆಗ ಮನೋಜ್ ಅವರಿಬ್ರು ಶ್ರುತಿ ಮನೆಗೆ ಹೋಗ್ಬಿಟ್ರಪ್ಪ ಅಂತ ಹೇಳ್ತಾರೆ. ಅದನ್ನ ಕೇಳಿಸ್ಕೊಂಡು ರಂಗನಾಥ, ಆ ರವಿ ಯಾಕೆ ಅವ್ರ ಮನೆಗೆ ಹೋದ ಅಂತ ಕೇಳಿದಾಗ ಶಾಂತಿ ಓಡ್ ಬಂದ್ಬಿಟ್ಟು, ಯಾಕೆ ಅಂದ್ರೆ ಇಷ್ಟೆಲ್ಲ ಆದ್ಮೇಲೆ ಅವ್ರ ಮನೆ ಹುಡುಗಿನ ನಮ್ಮ ಮನೆಗೆ ಯಾಕ್ರಿ ಕಳಿಸ್ತಾರೆ ಅವರು, ಶ್ರುತಿನ ಅವ್ರ ಮನೆಯವ್ರು ಕರ್ಕೊಂಡು ಹೋದ್ರು, ಹೆಂಡತಿ ಹಿಂದೆ ಈ ರವಿನೂ ಹೋದ ಅಂತ ಹೇಳಿ ರವಿ ರವಿ ಅಂತ ಹೇಳಿ ಅಳ್ತಾ ನಾಟಕ ಮಾಡಕ್ಕೆ ಶಾಂತಿ ಅವ್ರು ಸ್ಟಾರ್ಟ್ ಮಾಡ್ತಾರೆ. ಆಗ ರಂಗನಾಥ್, ನಾನೇ ರವಿ ಹತ್ರ ಮಾತಾಡ್ಕೊಂಡು ಬಂದ್ನಲ್ಲ, ಅಂತ ಹೇಳಿದಾಗ, ಎಲ್ಲ ಆದ್ಮೇಲೆ ಮಾತಾಡಿ ಏನ್ರಿ ಪ್ರಯೋಜನ? ಇನ್ಮೇಲೆ ಈ ಮನೆಯವ್ರ ಮಾತಿಗೆ ಒಂದ್ ಪೈಸನೂ ಬೆಲೆ ಇರೋದಿಲ್ಲ. ನನ್ನ ಮಾತನ್ನ ನೀವು ಮುಂಚೆನೆ ಕೇಳಿದ್ರೆ ಈ ತರ ಎಲ್ಲ ಆಗೋ ಪರಿಸ್ಥಿತಿನೇ ಬರ್ತಾ ಇರ್ಲಿಲ್ಲ ಅಂತ ಶಾಂತಿ ಹೇಳಿದಾಗ, ಏ ಶಾಂತಿ, ಯಾಕೆ ಈ ತರ ಕಿರ್ಚಾಡ್ತಿದ್ಯಾ ಅಂತ ರಂಗನಾಥ್ ಕೇಳಿದಾಗ, ಯಾಕಂದ್ರೆ ನಂಗೆ ಹುಚ್ಚು ಅದಕ್ಕೆ ಅಂತ ಶಾಂತಿ ಜೋರಾಗಿ ಮತ್ತೆ ಕಿರ್ಚುತ್ತಾ ಹೇಳ್ತಾಳೆ. ಎಲ್ಲದಕ್ಕೂ ಕಾರಣನೇ ನೀವು. ಅವಳಿಂದ ನನಗೆ ಹುಚ್ಚೆ ಹಿಡಿತಿದೆ, ಅದೊಂದು ಬಾಕಿ ಇದೆ ಅಷ್ಟೇ. ಯಾವತ್ತ ಆ ಶನಿನ ನಮ್ಮ ಮನೆಗೆ ಗಂಟು ಹಾಕಿದ್ರೋ ನಮ್ಮ ಮನೆ ಬುಡಾನೇ ಅಲ್ಲಾಡ್ಸ್ತಿದ್ದಾಳೆ ಅವಳು. ಅವಳು ರೋಡಲ್ಲಿ ಕೂತ್ಕೊಂಡು ಮಾತ್ರ ಹೂವ ಮಾರ್ತಾ ಇಲ್ಲ, ಈ ಮನೆ ಮರ್ಯಾದಿನೂ ಕೂಡ ಅಲ್ಲೇ ಹಲಾಜ್ ಹಾಕ್ತಾ ಇದ್ದಾಳೆ ಅಂತ ಶಾಂತಿ ಜೋರಾಗಿ ಕಿರ್ಚ್ತಾ ಇರುವಾಗ ಸಾಕ್ ನಿಲ್ಸು ಅಂತ ಮತ್ತೆ ರಂಗನಾಥ್ ಕಿರ್ಚುತ್ತಾರೆ. ಇವಾಗ ನೀನು ಒಬ್ಳು ತಾಯಿಯಾಗಿ ನಿನ್ ಮಗನ್ ತಪ್ಪು ಮಾತ್ರ ನೀನ್ ಹೇಳ್ತಾ ಇದೆಯಲ್ಲ, ಆ ಕುಡುಕ ಕುಡುಕ ಅಂತ ಹೇಳಕ್ಕೆ ನಿಂಗೆ ನಾಚಿಕೆ ಆಗಲ್ವಾ? ನನ್ ಮಗ ಮಾಡಿದ್ದು ಏನ್ ತಪ್ಪು? ಹಾಗಾದ್ರೆ ವಾಸುದೇವ ಮಾಡಿದ್ದು ಸರಿ ಅಂತ ನೀನ್ ಹೇಳ್ತೀಯಾ? ನಮ್ಮನೆ ಹುಡುಗಿಗೆ ಕಳ್ತನದ ಆರೋಪ ಮಾಡ್ದ, ಹೆಂಡ್ತಿನ ಕಳ್ಳಿ ಅಂತ ಹೇಳಿದ್ರೆ ಯಾವ ಗಂಡ ತಾನೇ ಸುಮ್ನೆ ಇರ್ತಾನೆ? ಅಂಥದ್ರಲ್ಲಿ ನಮ್ ಮೀನಾ ಏನ್ ಕಳ್ಳಿನ ಅಂತ ರಂಗನಾಥ್ ಕೇಳಿದಾಗ, ಯಾರಿಗ್ ಗೊತ್ತು, ಅವಳು ಮಾಡಿದ್ರು ಮಾರಿರ್ತಾಳೇನೋ ಅಂತ ಶಾಂತಿ ಹೇಳಿದಾಗ, ಏ ಮನೆ ಹಾಳಿ ಅಂತ ರಂಗನಾಥ್ ಕೋಪ ಮಾಡ್ಕೊಂಡು ಶಾಂತಿ ಮೇಲೆ ಕೈ ಎತ್ತಕ್ಕೆ ಹೋಗ್ತಾರೆ. ಏ ಏನೇ ಮಾತಾಡ್ತಿದ್ಯಾ, ನಿನ್ ದುಡ್ಡಲ್ಲಿ ತಗೊಂಡಿದ್ ಒಡವೆ ಅಂತ ಹೇಳೋದಕ್ಕೆ ಅಷ್ಟು ಒಡವೆನ ನಿನ್ ಮುಖಕ್ಕೆ ಬಿಸಾಕ್ದಳವಳು, ಅಷ್ಟೇ ಸಾಲದು ಅಂತ ಕರಿಮಣಿ ಸರನು ನಿನ್ಗೆ ಕೊಟ್ಟವಳು, ಈಗ ಅರ್ಶಿನ ದಾರದಲ್ಲಿ ಕಟ್ಕೊಂಡು ನಂತರ ಗಂಡ ಕೊಡ್ಸಿರೋ ತಾಳಿ ಹಾಕೊಂಡು ಓಡಾಡ್ತಿದ್ದಾಳೆ ಅವಳು. ಅದು ಸಾಲದು ಅಂತ ಸ್ವಾಭಿಮಾನದಿಂದ ದಿನ ನಿಂತ್ಕೊಂಡು ಹೂವ ಕಟ್ಟಿ ಮಾರ್ತಾ ಇದ್ದಾಳೆ. ಅಂತವಳ ಬಗ್ಗೆ ಈ ತರ ಮಾತಾಡಕ್ಕೆ ನಿಂಗೆ ನಾಚಿಕೆ ಆಗಲ್ವಾ ಅಂತ ರಂಗನಾಥ್ ಬೈದಾಗ, ಅಯ್ಯೋ ಈಗ ನಾನೇನ್ ಹೇಳ್ಬಾರ್ದನ್ನ ಹೇಳ್ದೆ, ಬೀಗರು ಅದನ್ನ ಕಣ್ಣಿಂದ ನೋಡಿದ್ದಕ್ಕೆ ಹೇಳಿದ್ದಾರೆ ಅಂತ ಮತ್ತೆ ಶಾಂತಿ ಹೇಳಿದಾಗ, ನಾವು ನೋಡೋ ದೃಷ್ಟಿ ತಪ್ಪಾಗಿದ್ರೆ ಎಲ್ಲಾನು ತಪ್ಪಾಗೇ ಕಾಣಿಸುತ್ತೆ. ಆ ವಾಸುದೇವನ ಏನು ಯೋಗ್ಯ ಅಂತ ಅನ್ಕೊಂಡಿದ್ಯಾ? ಅವನು ಕೆಲಸದಲ್ಲಿರುವಾಗ ಎಂತ ದಗಲ್ಬಾಜಿ ಕೆಲಸ ಮಾಡಿದ್ದೀನಂತ ನನಗೆ ಮಾತ್ರ ಗೊತ್ತು. ಅವನು ಎಷ್ಟು ಗೋಲ್ಮಾಲ್ ಮಾಡ್ತಾ ಇದ್ದ ಗೊತ್ತಾ ಕೆಲಸದಲ್ಲಿ. ಇವಾಗ ಮನೆ ಮೇಲೆ ಮನೆ, ಆಸ್ತಿ ಮೇಲೆ ಆಸ್ತಿ ಮಾಡಿದನಲ್ಲ, ಅದೆಲ್ಲಾನು ಮೋಸದಿಂದನೇ ಮಾಡಿರೋದು. ಅಂಥದ್ದಿರುವಾಗ ನಮ್ಮ ಮೀನಾ ಬಗ್ಗೆನೇ ಮಾತಾಡ್ತಾನಲ್ಲ, ಅವನಿಗೆ ಎಷ್ಟಿರ್ಬೇಡ ಅಂತ ರಂಗನಾಥ್ ಮತ್ತೆ ವಾಸುದೇವನ್ ನೆನ್ಸ್ಕೊಂಡು ಸರಿಯಾಗಿ ಬೈಯಕ್ ಸ್ಟಾರ್ಟ್ ಮಾಡ್ತಾರೆ. ಆಗ ಶಾಂತಿ, ಸಾಕ್ರಿ ಬಾಯಿ ಮುಚ್ಚಿ, ಅದೇ ಅಲ್ವಾ, ಯಾಕಂದ್ರೆ ನೀವು ತಾನೇ ಅವಳನ್ನ ಆರಿಸ್ಕೊಂಡು ಬಂದಿರೋದು, ಅದಕ್ಕೆ ಅವಳ ಕಡೆನೇ ಮಾತಾಡ್ತಿದ್ದೀರಾ ನೀವು, ನನ್ಗಂತೂ ಅವಳು ಕಳ್ಳಿನೇ ಅನ್ಸುತ್ತೆ ಅಂತ ಶಾಂತಿ ಹೇಳಿದಾಗ ಮತ್ತೆ ರಂಗನಾಥ್ ಕೋಪ ಮಾಡ್ಕೊಂಡು, ಬೇಡವೇ ಶಾಂತಿ, ಅವಳ ಬಗ್ಗೆ ಏನಾದ್ರೂ ಆ ಥರ ಮಾತಾಡಿದ್ರೆ ನಿನ್ ಬಾಯಿಗೆ ಹುಳ ಬೀಳುತ್ತೆ ಅಂತ ಕೋಪ ಮಾಡ್ಕೊಂಡು ಶಾಂತಿಗೆ ಬೈಯಕ್ ಸ್ಟಾರ್ಟ್ ಮಾಡಿದಾಗ ಮನೋಜ್ ಬಂದ್ಬಿಟ್ಟು, ಅಪ್ಪ ಸಮಾಧಾನ ಮಾಡ್ಕೊಳ್ಳಿ, ಹೌದು ಅವ್ರು ತಪ್ಪಾಗೆ ಮಾತಾಡಿರ್ಬಹುದು, ಆದ್ರೆ ಸಮಾಧಾನದಿಂದ ಉತ್ತರ ಕೊಟ್ಟಿದ್ರೆ ಎಲ್ಲಾನು ಪರಿಹಾರವಾಗ್ತಿತ್ತಲ್ವಪ್ಪ, ಅವ್ರ ಮೇಲೆ ಕೈ ಮಾಡೋ ಅವಶ್ಯಕತೆ ಸೂರ್ಯನಿಗೆ ಏನಿತ್ತು ಅಂತ ಕೇಳಿದಾಗ, ಸೂರ್ಯ ಕೈ ಮಾಡಿದ್ದು ಸರಿ ಅಂತ ನಾನು ಹೇಳ್ತಾ ಇಲ್ಲ ಕಣೋ, ಹಾಗೆ ಅವನು ಕೂಡ ದೊಡ್ಡ ಮನುಷ್ಯನ ತರನೇ ನಡ್ಕೊಂಡಿದ್ದಿದ್ರೆ ನಮ್ ಸೂರ್ಯನು ಸುಮ್ಮನೆ ಇರ್ತಿದ್ದ ಅಂತ ರಂಗನಾಥ್ ಹೇಳಿದಾಗ ಮತ್ತೆ ರೋಹಿಣಿ ಬಂದ್ಬಿಟ್ಟು, ಆದ್ರೂ ಮಾವ ಸೂರ್ಯ ಅವರು ಸ್ವಲ್ಪ ಸಮಾಧಾನದಿಂದ ಇದ್ದಿದ್ರೆ ಎಲ್ಲಾನು ಸರಿ ಹೋಗುತ್ತಿತ್ತು. ಶ್ರುತಿ ಪಾಪ ಮಾವ, ಅವಳ ಕಣ್ಮುಂದೆನೆ ಅವಳ ಅಪ್ಪನ ಹೊಡಿದ್ರೆ ಎಷ್ಟು ಬೇಜಾರಾಗಿರುತ್ತೆ ಅವಳಿಗೆ, ತುಂಬಾ ಬೇಜಾರ್ ಮಾಡ್ಕೊಂಡಿದ್ಲು ಅಂತ ರೋಹಿಣಿ ಹೇಳ್ತಾಳೆ. ಆಗ ಶಾಂತಿ ಹೇಳ್ತಾಳೆ, ಹೌದು ಅಮ್ಮನ ಹಿಂದೆ ಈ ಶ್ರುತಿನೂ ಹೋಗ್ಬಿಟ್ಲು, ಶ್ರುತಿ ಹಿಂದೆ ನನ್ನ ಮಗ ರವಿನೂ ಹೋಗ್ಬಿಟ್ಟ, ನನಗನ್ಸ್ತಿದೆ ರವಿ ಇನ್ಮೇಲೆ ಅವ್ರ ಮನೆ ಅಳಿಯನಾಗಿರ್ತಾನೆ ಅಂತ, ನನ್ನ ಹೊಟ್ಟೆ ಉರಿತಾ ಇದೆ ಅಂತ ಮತ್ತೆ ಅಳಕ್ಕೆ ಸ್ಟಾರ್ಟ್ ಮಾಡ್ತಾಳೆ. ಆಗ ರಂಗನಾಥ್, ಸುಮ್ಮನೆ ನೀನ್ ಏನೇನೋ ಅನ್ಕೋಬೇಡ, ನಮ್ಮ ಮಗ ಅಂತವನಲ್ಲ, ಆ ಥರ ಮಾಡೋದೂ ಇಲ್ಲ, ಅವನ ಹತ್ರ ನಾನೇ ಮಾತಾಡ್ತೀನಿ ರವಿ ಹತ್ರ ಅಂತ ಹೇಳ್ಬಿಟ್ಟು ರವಿಗೆ ರಂಗನಾಥ್ ಫೋನ್ ಮಾಡ್ತಾರೆ. ಈ ಕಡೆಯಿಂದ ರವಿ ರಿಸೀವ್ ಮಾಡ್ಬಿಟ್ಟು ಆಗ ರವಿ ಹೇಳಪ್ಪ ಅಂತ ಹೇಳ್ತಾನೆ. ಆಗ ಎಲ್ಲಿದ್ಯಪ್ಪ ಅಂತ ರಂಗನಾಥ್ ಕೇಳಿದಾಗ ಆಗ ರವಿ ನಾನು ಶ್ರುತಿ ಮನೇಲಿ ಇದ್ದೀನಪ್ಪ ಅಂತ ಹೇಳ್ತಾರೆ. ಆವಾಗ ರಂಗನಾಥ್ ಅವ್ರ ಮನೆಯಲ್ಲಿ ನಿನ್ಗೇನಾದ್ರೂ ಹೇಳಿದ್ರಪ್ಪ ಅಂತ ಕೇಳಿದಾಗ ನನ್ಗೆ ಯಾಕಪ್ಪ ಏನ್ ಹೇಳ್ತಾರೆ, ಇದ್ರಲ್ಲಿ ನನ್ನ ತಪ್ಪು ಏನಿದೆ ಅಂತ ರವಿ ಕೇಳ್ತಾನೆ. ಆಗ ಹೌದಪ್ಪ ನಿನ್ ತಪ್ಪು ಏನೂ ಇಲ್ಲ, ಹೌದು ನೀವು ಯಾವಾಗ ಇಲ್ಲಿಗೆ ಬರ್ತೀರಾ ಅಂತ ಹೇಳಿದಾಗ ನಂಗೆ ಗೊತ್ತಿಲ್ಲಪ್ಪ, ಶ್ರುತಿ ಮನ್ಸು ಯಾಕೋ ಸರಿ ಇಲ್ಲ, ಅವಳ ಮನ್ಸು ಯಾವಾಗ ಸರಿ ಹೋಗುತ್ತೋ ಗೊತ್ತಿಲ್ಲ ಅಂತ ಹೇಳಿದಾಗ ಶ್ರುತಿ ಹತ್ರ ಸ್ವಲ್ಪ ಮಾತಾಡು ಅಂತ ರಂಗನಾಥ್ ಹೇಳ್ತಾನೆ. ಆಗ ಹೇಗಪ್ಪ ಮಾತಾಡೋದು, ಮಾತಾಡಿದ್ರೆ ಕೋಪ ಮಾಡ್ಕೊಂಡಿದ್ದಾಳೆ, ಅವಳು ತುಂಬಾ ಬೇಜಾರು ಮಾಡ್ಕೊಂಡಿದ್ದಾಳೆ, ಈ ಪರಿಸ್ಥಿತಿಯಲ್ಲಿ ಮಾತಾಡೋದು ಸರಿ ಇರೋದಿಲ್ಲ ಅಂತ ಹೇಳ್ತಾರೆ. ಹಾಗಾದ್ರೆ ನೀವು ಯಾವಾಗ ಬರ್ತೀರಾ ಅಂತ ಹೇಳಿದಾಗ ನಂಗೆ ಗೊತ್ತಿಲ್ಲಪ್ಪ ಅಂತ ರವಿ ಹೇಳ್ತಾನೆ. ಆಗ ರಂಗನಾಥ್ ಅಂದ್ರೆ ನೀನು ಇಲ್ಲಿಗೆ ಬರೋದೇ ಇಲ್ವಾ ಅಂತ ಕೇಳಿದಾಗ ನಂಗೆ ಗೊತ್ತಿಲ್ಲಪ್ಪ, ನಾನು ಇನ್ನೊಂದ್ಸರಿ ಫೋನ್ ಮಾಡ್ತೀನಿ ಅಂತ ಹೇಳ್ಬಿಟ್ಟು ತಟ್ಟಂತ ಫೋನ್ ಕಟ್ ಮಾಡಿರ್ತಾನೆ. ಅದನ್ನ ಕೇಳಿಸ್ಕೊಂಡು ರಂಗನಾಥಿಗೆ ತುಂಬಾ ಬೇಜಾರಾಗುತ್ತೆ. ಆಗ ರವಿ ಏನೇ ಹೇಳ್ದ ಅಂತ ಶಾಂತಿ ಕೇಳಿದಾಗ ಬರ್ತಾನಂತೆ, ಸ್ವಲ್ಪ ಸ್ವಲ್ಪ ದಿನ ಬಿಟ್ಟು ಬರ್ತಾನೆ ಅಂತೆ ಅಂತ ಹೇಳ್ತಾರೆ. ನಂತರ ಶಾಂತಿ ಮನೋಜ್ ಹತ್ರ ಬಂದ್ಬಿಟ್ಟು ನಂಗೆ ಇವ್ರ ಮಾತ್ಮೇಲೆ ನಂಬಿಕೆ ಬರ್ತಿಲ್ಲ ಕಣೋ, ನೀನೇ ಒಂದ್ಸರಿ ರವಿ ಫೋನ್ ಮಾಡಿ ಮಾತಾಡು ಅಂತ ಹೇಳ್ತಾರೆ. ಆಗ ರೋಹಿಣಿ ಬಂದ್ಬಿಟ್ಟು ಅತ್ತೆ ನೀವೇನು ಟೆನ್ಷನ್ ಮಾಡ್ಕೋಬೇಡಿ, ರವಿ ಶ್ರುತಿ ಬಂದೇ ಬರ್ತಾರೆ, ಅವರು ಈ ಸೂರ್ಯನ್ ಥರ ಅಲ್ಲ, ತುಂಬ ತಿಳುವಳಿಕೆ ಇದೆ, ಬಂದೇ ಬರ್ತಾರೆ, ನೀವೇನು ಟೆನ್ಷನ್ ಮಾಡ್ಕೋಬೇಡಿ, ನೀವು ಬೆಳಿಗ್ಗೆಯಿಂದ ಏನು ಸರಿಯಾಗಿ ತಿಂದೇ ಇಲ್ಲ, ನಾನು ಇರಿ ಫ್ರೂಟ್ಸ್ ಕಟ್ ಮಾಡ್ಕೊಂಡು ಬರ್ತೀನಿ, ನೀವು ತಿಂದಿರತ್ತೆ ಅಲ್ವಾ ಅಂತ ಶಾಂತಿಗೆ ಚೆನ್ನಾಗಿ ಮಸ್ಕ ಹೊಡೆಯೋಕ್ಕೆ ಸ್ಟಾರ್ಟ್ ಮಾಡ್ತಾಳೆ. ಆಗ ಶಾಂತಿ ಯಾರ ಮಾತನ್ನು ಕೇಳಿಸ್ಕೊಳ್ದೆ ನಂಗೆ ಏನು ಬೇಡ, ನಂಗೆ ಹೊಟ್ಟೆನೂ ಹಸಿತಾ ಇಲ್ಲ, ನಂಗೆ ಸೇರ್ತಾನೂ ಇಲ್ಲ, ನಂಗೆ ಯಾರು ಏನೂ ಹೇಳ್ಬೇಡಿ, ನನ್ನ ಒಂಟಿಯಾಗಿ ಬಿಟ್ಬಿಡಿ ಅಂತ ಹೇಳ್ತಾಳೆ. ಆಗ ಮನೋಜ, ರೋಹಿಣಿ ನೀನು ನಮ್ಮನ್ನು ಫೋರ್ಸ್ ಮಾಡಕ್ ಹೋಗ್ಬೇಡ, ಸ್ವಲ್ಪ ಹೊತ್ತು ಅವ್ರನ್ನ ಒಂಟಿಯಾಗಿ ಬಿಟ್ಬಿಡೋಣ, ಆವಾಗ ಅವರೇ ಸರಿ ಹೋಗ್ತಾರೆ, ಬಾ ನಾವು ರೂಮಿಗೆ ಹೋಗೋಣ ಅಂತ ರೋಹಿಣಿ ಕೈ ಹಿಡ್ಕೊಂಡು ಮನೋಜ್ ರೂಮಿಗೆ ಕರ್ಕೊಂಡು ಹೋಗ್ತಾನೆ. ಇನ್ನೊಂದ್ ಕಡೆ ರೋಡ್ ಸೈಡಲ್ಲಿ ಸೂರ್ಯ ಕಾರ್ ತಗೊಬಂದು ನಿಲ್ಲಿಸ್ತಾನೆ. ಆಗ ಅದು ಹೋಟೆಲ್ ಹತ್ರ ನಿಂತಿರುತ್ತೆ. ಅದನ್ನ ನೋಡ್ಕೊಂಡು ಯಾಕ್ರಿ ಹೋಟೆಲ್ ಹತ್ರ ಗಾಡಿ ನಿಲ್ಸಿದೀರಾ ಅಂತ ಹೇಳಿದಾಗ ಹೊಟ್ಟೆ ತುಂಬಾ ಹಸಿತಾ ಇದೆ ಕಣೆ, ಬೆಳಿಗ್ಗೆಯಿಂದ ಏನೂ ತಿಂದಿಲ್ಲ, ಅದು ಬೇಡದೆ ಈ ತರ ಗಲಾಟೆ ಬೇರೆ ಆಯ್ತು, ಮಧ್ಯಾಹ್ನ ಊಟ ಮಾಡೋಣ ಅಂತ ಅನ್ಕೊಂಡ್ರು ಆಗಿಲ್ಲ, ಬಾ ಈಗ ಏನಾದ್ರೂ ಹೋಗಿ ತಿನ್ಕೊಂಡ್ ಬರೋಣ ಅಂತ ಹೇಳಿದಾಗ ಬೇಡ ರೀ ನಂಗೆ ಹೊಟ್ಟೆ ಹಸಿತಾ ಇಲ್ಲ, ಆಗಿರೋದಕ್ಕೆ ಗಂಟ್ಲಲ್ಲಿ ಅನ್ನನೂ ಇಳಿಯೋದಿಲ್ಲ ಅಂತ ಹೇಳಿದಾಗ ಬನ್ನಿ ನಾವು ಬೇಗ ಮನೆಗೆ ಹೋಗೋಣ, ಅವರೆಲ್ಲ ಏನೇನೋ ಅಂತ ಇರ್ತಾರೆ ಅಂತ ಹೇಳಿದಾಗ ಅದಕ್ಕೆ ಕಣೆ ನಾವು ತಿನ್ನೋಣ ಅಂತ ಹೇಳಿದ್ದು, ಇವಾಗ ಮನೆಗೆ ಹೋದ್ಮೇಲೆ ಒಬ್ಬೊಬ್ರು ಒಂದೊಂದ್ ಥರ ಮಾತಾಡ್ತಾರೆ, ತಪ್ಪೆಲ್ಲ ನಮ್ಮ ಮೇಲೆ ಹಾಕ್ತಾರೆ, ಆ ಭಾರನೆಲ್ಲ ಹೊರ್ಬೇಕಲ್ವಾ, ಅವ್ರ ಮಾತನ್ನೆಲ್ಲ ಕೇಳಿಸ್ಕೋಬೇಕಂದ್ರೆ ಶಕ್ತಿ ಬೇಕು, ಬಾ ಅದಕ್ಕಾದ್ರೂ ತಿನ್ಕೊಂಡು ಬರೋಣ ಅಂತ ಹೇಳಿದಾಗ ರೀ ಬೆಳಗ್ಗೆಯಿಂದ ನೀವು ಸರಿಯಾಗೇ ಇದ್ರಿ, ಯಾಕ್ರಿ ಮತ್ತೆ ಸುಮ್ಮನೆ ಇವಾಗ ಈ ಟೈಮಲ್ಲಿ ಅವ್ರ ಮೇಲೆ ಕೈ ಮಾಡಕ್ ಹೋದ್ರಿ, ಈಗ ಎಲ್ಲ ತಪ್ಪು ನಂದೇ ಅಂತ ಅತ್ತೆ ಕೂಗಾಡ್ತಿರ್ತಾರೆ ಅಂತ ಹೇಳಿದಾಗ ಇನ್ನೇನೇ ಮಾಡ್ಬೇಕಿತ್ತು, ಬೆಳಿಗ್ಗೆ ಹೊಡ್ಸ್ಕೊಂಡ್ರು ಹೊಡ್ಸ್ಕೊಂಡೆ, ಕಾಲಲ್ಲಿ ತುಳ್ಸ್ಕೊಂಡ್ರು ತುಳ್ಸ್ಕೊಂಡೆ, ಆದ್ರೆ ನಿನ್ ಕಣ್ಣಲ್ಲಿ ನೀರು ಬಂದಾಗ ನಂಗೆ ಸಹಿಸ್ಕೊಳಕ್ ಆಗಲ್ಲ ಕಣೆ, ಅಷ್ಟಿರುವಾಗ ನೀನು ಅವ್ರೇನೋ ಹೇಳಿದಾಗ ಇನ್ನೊಂದು ರೂಮಿಗೆ ಕೂತ್ಕೊಂಡು ಅಳ್ಬೇಕಿತ್ತು ರೂಮಲ್ಲಿ ಹೋಗ್ಬಿಟ್ಟು, ಅದನ್ನ ಬಿಟ್ಟು ನನ್ನನ್ನು ಯಾಕೆ ಬಂದು ತಪ್ಕೊಂಡು ಅಳ್ತಾ ಇದ್ದೆ, ಅದು ಅಲ್ಲದೆ ಆ ವಾಸುದೇವ ನೋಡ್ದ ಅಪ್ಪನ ಬಗ್ಗೆ ಯಾವ ಥರ ಎಲ್ಲ ಕೆಟ್ಟದಾಗಿ ಮಾತಾಡ್ತಿದ್ದ ಅಂತ, ನನ್ನ ಕಣ್ಮುಂದೆ ಏನಾದರೂ ಅನ್ಯಾಯ ನಡ್ತಿದ್ರೆ ಅದನ್ನ ಸಹಿಸ್ಕೊಂಡಿರಕ್ಕೆ ನಂಗೆ ಆಗಲ್ಲ ಕಣೆ, ಅದಕ್ಕೆ ನಾನು ಅವರಿಗೆ ಸರಿಯಾಗಿ ಶಾಸ್ತಿ ಮಾಡಿದೆ ಅಂತ ಹೇಳಿದಾಗ ರೀ ನೀವು ಮಾಡಿದ್ರೆ ಕರೆಕ್ಟ್ ಅಂತ ನಮ್ಗೆ ಅನಿಸ್ತಾ ಇರ್ಬೋದು, ಆದರೆ ರವಿ ಶ್ರುತಿಗೆ ಅದು ಆ ಥರ ಅನ್ಸಲ್ಲ, ಅವ್ರು ಮನೆ ಬಿಟ್ಟು ಹೋದ್ರು ನೋಡಿದ್ರೆ ನಮ್ಮಿಂದ ಅಂತ ಹೇಳುವಾಗ.
ಇನ್ನು ಶ್ರುತಿ ನಮ್ಮನೆ ಬರೋದೇ ಇಲ್ಲ ಅಂತೇಳಿ ಮೀನಾ ಹೇಳ್ತಾಳೆ. ಬರ್ದಿದ್ರೆ ಅಷ್ಟೇ ಹೋಯ್ತು, ಅವಳು ಬರಬೇಕು ಅಂತ ಯಾರಾದರೂ ಕರೆದಿದ್ದಾಳ, ಈ ಅವಳು ಬರಲಿಲ್ಲ ಅಂದರೆ ಪರವಾಗಿಲ್ಲ ಕಣೆ ಅಂತ ಹೇಳಿದಾಗ, ರೀ ಆ ಥರ ಮಾತಾಡಬೇಡಿ, ಅವಳು ಈ ಮನೆ ಸೊಸೆ, ನನಗೆಷ್ಟು ಹಕ್ಕಿದೆಯೋ ಅವಳಿಗೂ ಅಷ್ಟೇ ಹಕ್ಕಿದೆ, ನೀವು ಈ ಥರ ಎಲ್ಲ ಮಾತಾಡಬೇಡಿ ಅಂತ ಹೇಳಿದಾಗ, ಇವಾಗೇನು ನೀನು ಬರ್ತೀಯೋ ಇಲ್ಲೋ, ಇಲ್ಲಿ ಫ್ರೈಡ್ ರೈಸ್ ಚೆನ್ನಾಗಿರುತ್ತೆ ತಿನ್ಕೊಂಡು ಬರೋಣ ಅಂತ ಹೇಳಿದಾಗ, ಇಲ್ಲ ನಾನು ಬರೋದಿಲ್ಲ, ನಾನು ಹೋಗಿ ಕಾರಲ್ಲಿ ಕೂತಿರ್ತೀನಿ, ನೀವು ತಿನ್ಕೊಂಡು ಬನ್ನಿ ಅಂತ ಮೀನಾ ಹೇಳ್ತಾಳೆ. ಆಗ ಸರಿ ನೀನು ಇವಾಗ ಬರಲಿಲ್ಲ ಅಂದರೆ ನಾನು ನೆಟ್ಟಗೆ ಬಾರಿಗೆ ಹೋಗ್ಬಿಟ್ಟು ಸರಿಯಾಗಿ ಕುಡಿತಾ ಕೂರ್ತೀನಿ ಅಂತ ಹೇಳ್ತಾನೆ. ಅದನ್ನು ಕೇಳಿಸ್ಕೊಂಡು ಮೀನಾ, ಏನ್ರಿ ಈ ಥರ ಬ್ಲ್ಯಾಕ್ ಮೇಲ್ ಮಾಡ್ತಾ ಇದ್ದೀರಾ, ಸರಿ ಇವಾಗ ನಾನೇನು ತಿನ್ನಬೇಕು ತಾನೇ, ಬರ್ತೀನಿ ನಡೀರಿ ಅಂತ ಹೇಳಿ ಹೋಟ್ಲಿಗೆ ಹೋಗ್ತಾರೆ ಇಬ್ಬರು. ಇನ್ನೊಂದು ಕಡೆ ರೂಮಲ್ಲಿ ಕೂತ್ಕೊಂಡು ಶ್ರುತಿ ಮೊಬೈಲಲ್ಲಿ ಗೇಮ್ ಆಡ್ತಾ ಇರುವಾಗ ಅಲ್ಲಿಗೆ ರವಿ ಬಂದ್ಬಿಟ್ಟು ಶ್ರುತಿ ಶ್ರುತಿ ಅಂತ ಎಷ್ಟೇ ಕರೆದ್ರು ಶ್ರುತಿ ರವಿ ಕಡೆ ನೋಡದೆ ಶ್ರುತಿ ಮೊಬೈಲಲ್ಲೇ ಗೇಮ್ ಆಡೋಕ್ಕೆ ಸ್ಟಾರ್ಟ್ ಮಾಡ್ತಾ ಇರ್ತಾಳೆ. ಆವಾಗ ಶ್ರುತಿಗೆ ರವಿ ಕೋಪ ಬಂದ್ಬಿಟ್ಟು ಅವಳ ಕೈಯಲ್ಲಿರೋ ಮೊಬೈಲನ್ನು ಕಿತ್ತು ಬಿಸಾಕ್ತಾನೆ. ಆಗ ನಿಂಗೇನು ಬೇಕು ಇವಾಗ ಅಂತ ಜೋರಾಗಿ ಶ್ರುತಿ ಕೂಗಿದಾಗ, ನಾನು ಆವಾಗಿಂದ ಕರಿತಾ ಇದ್ದೀನಿ, ನೀನೇನು ನನ್ನ ಕಡೆ ನೋಡ್ತಾನೆ ಇಲ್ಲ ಅಂತ ಹೇಳಿದಾಗ, ನೀನು ಕರೆದು ಕೇಳಿಸ್ತು ಏನಂತ ಹೇಳು ಅಂತ ಹೇಳ್ತಾನೆ. ಸರಿ ಇವಾಗ ರೆಡಿ ಆಗು ಮನೆಗೆ ಹೋಗೋಣ ಅಂತ ರವಿ ಹೇಳಿದಾಗ ಎಲ್ಲಿಗೆ ಅಂತ ಕೇಳ್ತಾಳೆ. ಆಗ ಅದೇ ಇದೇನು ಹಿಂಗೆ ಕೇಳ್ತಾ ಇದೆಯಾ, ನಮ್ಮನೆಗೆ ಹೋಗೋಣ ಬಾ ಅಂತ ಹೇಳಿದಾಗ ನಾನು ಮಾತ್ರ ಬರೋದೇ ಇಲ್ಲ ಅಂತ ಹಠ ಮಾಡೋಕ್ಕೆ ಶ್ರುತಿ ಸ್ಟಾರ್ಟ್ ಮಾಡ್ತಾಳೆ. ಎಷ್ಟೇ ರವಿ ಹೊಲಸಕ್ಕೆ ನೋಡ್ಕೊಂಡ್ರು ಶ್ರುತಿ ಮಾತೇ ಕೇಳ್ತಾ ಇರಲಿಲ್ಲ. ಸರಿ ನೀನು ಇಲ್ಲೇ ಬಿದ್ದಿರು, ನಾನು ಹೋಗ್ತೀನಿ ನಮ್ಮನೆಗೆ ಅಂತ ಅವನು ಅಲ್ಲಿಂದ ಹೊರಟೋಗಿ ಸ್ಟಾರ್ಟ್ ಮಾಡ್ತಾನೆ. ಅಲ್ಲಿಗೆ ಈ ಒಂದು ಎಪಿಸೋಡ್ ಮುಕ್ತಾಯವಾಗುತ್ತೆ ಫ್ರೆಂಡ್ಸ್. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ. Bye friends.